ಇವರು ಕಾಂಗ್ರೆಸ್ನವ್ರು ಬಂದಿಂದ ರೈತರಿಗೆ ಏನೈತಿಲ್ಲ ಎರಡು ತಾಸು ಕಮ್ಮಿ ಮಾಡಿ ಆ ರೈತರನ್ನ ಒಟ್ಟು ಇನ್ನೂ ಹಾಳು ಮಾಡೋ ಲೆಕ್ಕದಾಗ ಬಂದಾರ ಇವ್ರು. ಸರ್ಕಾರದಿಂದ ಎಲ್ಲ ಸವಲತ್ತು ಸಿಗ್ಬೇಕು ರೀ ರೈತರಿಗೆ, ಬೆಂಬಲ ಮಾಡ್ಬೇಕು ಅವರು. ರೈತರಿಗೆ ಏನೈತಿಲ್ಲ ಕರೆಂಟ್ ಗಿರಂಟ್ ಕೊಡ್ಬೇಕು, ರೈತರನ್ನ ಬೆಳವಣಿಗೆ ಮಾಡ್ಬೇಕು. ಅಂದ್ರೆ ಕೃಷಿಯಿಂದ ರೈತರು ಬೆಳವಣಿಗೆ ಆಕಾರ. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ಮಟ್ಟ ಒಂದು ಹೇಳುತ್ತೆ, ಅಧಿಕಾರಕ್ಕೆ ಬಂದಿಂದ ಒಂದು ಹೇಳಕಂತೈತೆ ಅದು. ರೈತರಿಗೆ ಏನೈತಿಲ್ಲ ಅನುಕೂಲ ಮಾಡ್ತೇವೆ ಅಂದಿದ್ರು ಅವ್ರು ಮೊದ್ಲು, ಈಗೇನು ಅನುಕೂಲ ಮಾಡಂತಿಲ್ಲ ಅವರು. ನಮ್ದು ಶಿಗ್ಗಾಂವ್ ತಾಲೂಕು ಗಂಗ್ಯಾನೂರು ಗ್ರಾಮ ರೀ. ನಮ್ಗೇನೈತಿಲ್ಲ ಅಂತಂದ್ರೆ ರೈತರಿಗೆಲ್ಲ ಹೆಲ್ಪ್ ಮಾಡ್ತೇವೆ ಹಂಗೆ ಹಿಂಗೆ ಅಂತಾರೆ. ಈಗ ಬೋರ್ ಹೊಡ್ಸಿ ಒಂದು ತಿಂಗಳು ಹಾಕಿ ಬಂತು, ಇದು ಒಂದು ವರ್ಷ ಹಾಕಿ ಬಂತು. ಅವ್ನು ಬೋರ್ಗೆ ಈಗ ಅದು ಇದು ಆರ್ ಆರ್ ನಂಬರ್ ಕೊಡೋದಕ್ಕೆ ರೊಕ್ಕ ತುಂಬಿಸ್ಕೊಳಂತಿಲ್ಲ, ನಮ್ಗೆ ಕರೆಂಟ್ ಸ ಇದು ಮಾಡಾಕತ್ತಿಲ್ಲ. ಎಲ್ಲ ಅದು ಎಲ್ಲ ಸ್ವಂತ ರೊಕ್ಕದಲ್ಲೇ ಮಾಡ್ಕೋಬೇಕಂತಂದು ಈಗ ಇದು ಕಾಂಗ್ರೆಸ್ ಸರ್ಕಾರ ಎಲ್ಲ ದಿವಾಳಿ ಎಬ್ಬಿಸ್ಬಿಟ್ಟೈತೆ ರೈತರನ್ನ. ಅದ್ರಾಗ ಈಗ ನಮ್ಗೆ ಏನೈತಿಲ್ಲ ಬರಗಾಲ ಬಿದ್ದದ ಒಂದು ಅರ್ಧ ರೈತರು ಲುಕ್ಸಾನ್ ಆಗ್ಯಾರ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಎಲ್ಲ ನಮ್ಗೆ ಭಾಳ ಅನುಕೂಲ ಇತ್ತು. ಈಗ ಕಾಂಗ್ರೆಸ್ ಸರ್ಕಾರ ಬಂದಿಂದ ರೈತರನ್ನೆಲ್ಲ ದಿವಾಳಿಗೆ ಅವಸಾತ್ಬಿಟ್ಟೈತಿ. ಇವರೆಲ್ಲ ಗೃಹಲಕ್ಷ್ಮಿ ಅದು ಇದು ಮಾಡ್ಕೊಂಡು ಕೆಲವು ಮಂದಿಗೆ ಬಂದಾವ, ಕೆಲವು ಮಂದಿಗೆ ಬಂದಿಲ್ಲ ಇನ್ನೂ ಇಲ್ಲಿ. ಆದರೆ ಅದ್ರದ್ದು ಒಂದಟ್ಟು ಇರಲಿ. ಈಗ ರೈತರಿಗೆ ಏನೈತಿಲ್ಲ, ರೈತರಿಗೆ ಸಪೋರ್ಟ್ ಮಾಡ್ತೇವೆ ಅಂತಾರೆ. ರೈತರಿಗೆ ಏನು ಇದರಿಂದ ಅನುಕೂಲ ಇಲ್ಲ. ಕಾಂಗ್ರೆಸ್ ಸರ್ಕಾರದಿಂದ ಭಾಳ ತೊಂದರೆನೇ ಐತಿ ನಮ್ಗೆ. ಯಾಕಂದ್ರೆ ಕರೆಂಟ್ ಬಿ ಜೆ ಪಿ ಸರ್ಕಾರ ಇದ್ದಾಗ ಏಳು ತಾಸು ಕೊಡ್ತಿದ್ರು, ಈಗ ಏನೈತಿಲ್ಲ ಬರೀ ಐದು ತಾಸು ಕೊಡತ್ತಾರೆ ಇವರು. ಹಾಗಾಗಿ ರೈತರಿಗೆ ಭಾಳ ತೊಂದರೆ ಐತ್ರಿ ಇದರಿಂದ. ಈಗ ರೈತರಿಗೆ ಸಿಗ್ಬೇಕಂತ ರೈತರಿಗೆ ಒಟ್ಟು ಅನುಕೂಲ ಆಗಂಥದ್ದೇನು ಈ ಕಾಂಗ್ರೆಸ್ ಸರ್ಕಾರದೊಳಗೆ ಆಗೋ ಆಗಂತ ಇಲ್ಲ. ಬಿ ಜೆ ಪಿ ಸರ್ಕಾರ ಇದ್ದಾಗನ ಒಂದು ಸ್ವಲ್ಪ ರೈತರಿಗೆ ಒಂದು ಸ್ವಲ್ಪ ಇದು ಇತ್ತದ, ಅನುಕೂಲ ಇತ್ತು. ಈ ಕಾಂಗ್ರೆಸ್ ಸರ್ಕಾರದಿಂದ ಏನು ಬಿ ಜೆ ಪಿ ಕಾಂಗ್ರೆಸ್ ಅನ್ನೋದಕ್ಕಿಂತ ನಮ್ಗೆ ರೈತರಿಗೆ ನಮ್ಗೆ ಅನುಕೂಲ ಬೇಕು. ನಮ್ಗೆ ನಾವು ಯಾರ ಪರವಾಗಿನಿಲ್ಲ, ನಾವು ರೈತರ ಪ ರೈತರದ್ದು ಅಂತಂದು ಇದು ಮಾಡಿದ್ವಿ. ರೈತರಿಗೆ ಇದು ಅನುಕೂಲ ಮಾಡ್ತಾರಂತಂದು ರೈತರಿಗೆ ಏನು ಅನುಕೂಲ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರದಿಂದನ ರೈತರಿಗೆ ಹಾಳು ಮಾಡಾಕತೈತಿ ಇದು. ಈಗ ರೈತರಿಗಂತೂ ಭಾಳ ಅನುಕೂಲ ಆಗಂತದಂದ್ರೆ ಬಿ ಜೆ ಪಿನ ನಮ್ಗೆ. ಅವರು ಇದ್ದಾಗ ಏಳು ತಾಸು ಕರೆಂಟ್ ಕೊಡ್ತಿದ್ರು, ರೈತರಿಗೆ ಅನುಕೂಲ ಭಾಳ ಇತ್ತದ. ಇವರು ಕಾಂಗ್ರೆಸ್ನವ್ರು ಬಂದಿಂದ ರೈತರಿಗೆ ಏನೈತಿಲ್ಲ ಎರಡು ತಾಸು ಕಮ್ಮಿ ಮಾಡಿ ಆ ರೈತರನ್ನ ಒಟ್ಟು ಇನ್ನೂ ಹಾಳು ಮಾಡೋ ಲೆಕ್ಕದಾಗ ಬಂದಾರ ಇವ್ರು. ಈಗೆಲ್ಲ ಸ್ವಂತ ರೊಕ್ಕ ಹಾಕಿ ಮಾಡ್ಕೊರಿ ಅಂತಾರೆ. ಹೆಂಗೆ ರೊಕ್ಕ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತೈತಿ ಒಬ್ಬೊಬ್ರಿಗೆ ಅದು. ಹಾಗೆಲ್ಲ ಮಾಡ್ಕೊಳಕ್ಕೆ ಸೋಲಾರಿಂದ ಅದ್ರದ್ದು ಮಾಡ್ಕೊರಿ ಅಂತಾರೆ. ಅದ್ರದ್ದು ಮಾಡ್ಕೊಳಕ್ಕೆ ಹೋದ್ರೆ ಒಬ್ಬ ರೈತಗೆ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತೈತಿ ಅದು. ಹಾಗೆಲ್ಲ ಈಗ ರೈತರ ಮ್ಯಾಗ ಹಾಕಾಕಂತಾರೆ ಇವರು. ನಾವು ಗೊಂಜಾಳ, ಹತ್ತಿ ಇಂಥವೆಲ್ಲ ಬೆಳಿತೀವಿ ರೀ. ಆ ಒಂದು ಚೀಲಕ್ಕೆ ಅಂತಂದ್ರೆ ಈಗ ಇವ್ರು ಗುತ್ತಿಗೆದಾರರು ಬರ್ತಾರೆ ರೀ, ಅವ್ರ ವ್ಯಾಪಾರ ಮಾಡ್ಕೊಂಡು ಅವ್ರು ಇದು ಮಾಡ್ಕೊಂಡು ಹೋಗಿಬಿಡ್ತಾರೆ. ನಮಗೇನು ಬೆಂಬಲ ಬೆಲೆ ಸಿಗಂತಿಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ರೂ ಅಷ್ಟೇ ಐತಿ, ಬಿ ಜೆ ಪಿ ಸರ್ಕಾರ ಇದ್ರೂ ಅಷ್ಟೇ ಐತಿ ಅದು. ಈಗ ನಮ್ಗೆ ಬೆಂಬಲ ಬೆಲೆ ಏನು ಮಾಡ್ತೇವೆ ಅಂತಾರೆ, ಮಾಡಾಕತ್ತಿಲ್ಲ ಅದನ್ನು. ಈಗ ನಮ್ಗೆ ಏನೈತಿಲ್ಲ, ಆದರೂ ಸ್ವಲ್ಪ ಬಿ ಜೆ ಪಿ ಸರ್ಕಾರ ಇದ್ದಾಗ ರೇಟ್ ಜಂಪ್ ಇತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದಿಂದ ಮತ್ತು ರೇಟ್ ಅದು ಗೊಂಜಾಳ ರೇಟು ಕಮ್ಮಿ ಐತಿ. ಅದು ಬೆಳೆದಿನಿಲ್ಲ, ಆ ರೇಟು ಕಮ್ಮಿ ಐತಿ ಗೊಂಜಾಳದ. ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳಿತೀವಿ ರೀ ನಾವು. ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೆಳೆದ್ರೆ ನಮ್ಗೆ ಎರಡು ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಮಟ್ಟ ಸಿಕ್ಕಿತ್ತು ಬಿ ಜೆ ಪಿ ಸರ್ಕಾರ ಇದ್ದಾಗ. ಈಗ ಎಕರೆಗೆ ಹತ್ತು ಹನ್ನೆರಡು ಕ್ವಿಂಟಲ್ ಬೆಳೆದಾವು, ಈಗ ಎರಡು ಸಾವಿರ ರೂಪಾಯಿ ರೇಟ್ ಐತಿ.
ಎರಡು ಸಾವಿರದ ಒಂದುನೂರು ಎರಡು ನೂರು ಹಿಂಗೆ ರೇಟ್ ಐತಿ. ಎಕರೆಗೆ ಹತ್ತು ಕ್ವಿಂಟಲ್ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಈಗ ಲಾಭ ಆಗೈತಿ. ಅವಾಗ ಏನೈತಲ್ಲ ಎರಡೂವರೆ ಸಾವಿರ ರೂಪಾಯಿ ಮಟ್ಟ ರೇಟ್ ಸಿಕ್ಕೈತಿ ನಮ್ಗೆ ಒಂದು ಕ್ವಿಂಟಲ್ಗೆ. ಅಂದ್ರೆ ಇಪ್ಪತ್ತು ಮೂವತ್ತು ಕ್ವಿಂಟಲ್ ಆದ್ರೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಆದ್ರೂ ಒಂದು ಐವತ್ತು ಸಾವಿರ ರೂಪಾಯಿ ನಮ್ಗೆ ಉಳಿತಿತ್ತು. ಈಗ ಭಾಳ ಕಮ್ಮಿ ಆಗಿದ್ರು ನಮ್ಗೆ ಸರ್ಕಾರದಿಂದ ಏನು ಇದು ಇಲ್ಲ. ಏ ಸರಿ ಹೋಗಲ್ರಿ ಈ ಸಲ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಮಹಿಮೆ ಆಗೈತಿ ರೈತರಿಗೆ, ಭಾಳ ಲುಕ್ಸಾನ್ ಆಗೈತಿ ಈ ಸಲ. ರೈತರಿಗೆ ಏನೈತಿಲ್ಲ ಇದು ಸರ್ಕಾರದಿಂದ ಸವಲತ್ತು ಇದು ಬರ ಪರಿಹಾರ ಅಂತಂದು ಮಾಡಿದ್ರೆ ಅದನ್ನು ಏನು ಯಾರಿಗೆ ಸಿಕ್ಕೇ ಇಲ್ಲ ಇಲ್ಲಿ ನಮ್ಮ ಇದ್ರಾಗ ಅಂತಂದ್ರೆ. ಬರ ಪರಿಹಾರ ಘೋಷಣೆ ಮಾಡ್ಯಾರ, ಆದ್ರೆ ಯಾರು ನಮ್ಮ ಇದಕ್ಕೆ ಬಂದೇ ಇಲ್ಲ. ಅದು ಗ್ಯಾರಂಟಿ ಕೊಟ್ಟಿದ್ದೇನ ಬೇಕಾ ಮತ್ತು ಅದಷ್ಟು ಅನುಕೂಲ ರೀ ಅದು. ಇಲ್ಲ ಅಂತಂದ್ರೆ ಇನ್ನೂ ಭಾಳ ಕಂಗಾಲ ಹಾಕಿದ್ರು ಜನರು. ಗ್ಯಾರಂಟಿ ಬಸ್ ಫ್ರೀ ಅವೆಲ್ಲ ಅದಾವಲ್ಲ, ಅವು ಏನು ಉಪಯೋಗ ಇಲ್ಲ ಬಿಡ್ರಿ ಅವು. ಈಗ ಇನ್ನೂ ಗೃಹಲಕ್ಷ್ಮಿ ಕೊಟ್ರಲ್ಲ ಅದೊಂದೇ ಉಪಯೋಗ ಅವ್ರದ್ದು. ಉಳ್ದಾದ್ದು ಯಾವ ಯೋಜನೆ ಬಸ್ ಫ್ರೀ ಅವೆಲ್ಲ ಏನು ಉಪಯೋಗ ಇಲ್ಲ. ಇವು ಇನ್ನೂ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಬೇಕು, ಇವು ಮಕ್ಕಳಿಗೆ ಏನೈತಲ್ಲ ಓದಾಕ ಒಂದು ಅನುಕೂಲ ಮಾಡಿ ಕೊಡ್ಬೇಕಾಯ್ತು, ಮಕ್ಕಳ ಮ್ಯಾಗನ ಇದು ಮಾಡ್ಬೇಕಾಯ್ತು. ಇವರೆಲ್ಲ ಹಿಂಗೆ ಬಸ್ ಫ್ರೀ ಅದೆಲ್ಲ ಕೊಟ್ಟಾರಲ್ಲ, ಏನು ಉಪಯೋಗ ಇಲ್ಲ ಅದರಿಂದ, ಯಾರಿಗೆ ಅನುಕೂಲ ಇಲ್ಲ ಅದು. ಬಸ್ಸಿಗೆ ಮಕ್ಕಳನ್ನ ಹಾಳು ಮಾಡಕತ್ತೈತೆ ಅದು. ಈಗ ಸಾಲಿಗೆ ಹೋಗೋ ಮಕ್ಕಳಿಗೆ ಇವ್ರು ದೊಡ್ಡವರೆಲ್ಲ ಹತ್ತಿ ಹೊಂಟ್ಬಿಟ್ರೆ ಮಕ್ಕಳಲ್ಲೇ ಮನ್ಯಾಗ ಕುಂತ್ಬಿಟ್ಟಾವ, ಸಾಲಿಗೆ ಹೋಗೋ ಹರ್ಕತೆ. ಸರ್ಕಾರದಿಂದ ಎಲ್ಲ ಸವಲತ್ತು ಸಿಗ್ಬೇಕು ರೀ ರೈತರಿಗೆ, ಬೆಂಬಲ ಮಾಡ್ಬೇಕು ಅವರು. ರೈತರಿಗೆ ಏನೈತಿಲ್ಲ ಕರೆಂಟ್ ಗಿರಂಟ್ ಕೊಡ್ಬೇಕು, ರೈತರನ್ನ ಬೆಳವಣಿಗೆ ಮಾಡ್ಬೇಕು. ಅಂದ್ರೆ ಕೃಷಿಯಿಂದ ರೈತರು ಬೆಳವಣಿಗೆ ಆಕಾರ. ಈಗೆಲ್ಲ ರೈತರನ್ನ ಹಾಳು ಮಾಡಕತ್ಬಿಟ್ರೆ ಇವ್ರು ಹೆಂಗೆ ಸರ ಇದು ಆಕತಿ? ಏನಿಲ್ಲ ರೀ, ಕಾಂಗ್ರೆಸ್ ಸರ್ಕಾರದಿಂದ ರೈತರಿಗೆ ಏನು ಅನುಕೂಲ ಇಲ್ಲ. ಈಗ ಇಲೆಕ್ಷನ್ ಬಂತಲ್ಲ, ಅದ್ರ ಸಲುವಾಗಿರ ಏನು ರೈತರಿಗೆ ಒಂದು ಅನುಕೂಲ ಮಾಡಿದ್ರೆ ಮತ್ತೆ ಇದು ಮಾಡ್ಬೋದು. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ಮಟ್ಟ ಒಂದು ಹೇಳುತ್ತೆ, ಅಧಿಕಾರಕ್ಕೆ ಬಂದಿಂದ ಒಂದು ಹೇಳಕಂತೈತೆ ಅದು. ರೈತರಿಗೆ ಏನೈತಿಲ್ಲ ಅನುಕೂಲ ಮಾಡ್ತೇವೆ ಅಂದಿದ್ರು ಅವ್ರು ಮೊದ್ಲು, ಈಗೇನು ಅನುಕೂಲ ಮಾಡಂತಿಲ್ಲ ಅವರು. ರೈತರಿಗೆ ಒಟ್ಟು ಅನುಕೂಲ ಇಲ್ಲ ಅವ್ರಲಿಂದ. ಅದೇ ರೀ, ಈಗ ರೈತರಿಗೆ ಸಿಗ್ಬೇಕಾದ್ರೆ ಸಿಗಾಕತ್ತೆ ಇಲ್ಲ ರೀ. ಹೇಳ್ತಾರೆ ಅಷ್ಟೇ, ಅವ್ರು ಘೋಷಣೆ ಮಾಡ್ತಾರೆ, ಆದ್ರೆ ಏನು ಸಿಗಂಗಿಲ್ಲ ರೈತರಿಗೆ. ಎಲ್ಲ ಅವರ ಮಧ್ಯವರ್ತಿಗಳ ತಿಂದು ಇದು ಮಾಡಿಬಿಡ್ತಾರೆ. ಈ ರೈತರದ ಒಟ್ಟು ಹೇಳೋದೊಂದು ಮಾಡೋದೊಂದು ಹಿಂಗೆ. ಈಗ ನೀವು ಎರಡು ಲಕ್ಷ ಮೂರು ಲಕ್ಷ ಗಂಟ್ಲೆ ಖರ್ಚು ಮಾಡಿ ಏನು ಮಾಡೋಕ್ಕಾಗತ್ತೆ ರೀ ರೈತರಿಗೆಲ್ಲ? ಈಗ ಕ ಹೊಲದಾಗ ಕರೆಂಟ್ ತೊಗೊಳ್ಳೋದು, ಇದು ಮಾಡೋದು ಎಲ್ಲ ಟಿ ಸಿ ಗಿಸಿ ಹಾಕೋದು ಮಾಡೋದು ಎಲ್ಲ ಅವ್ನ ಕಡೆಯಿಂದ ಆಗಾಗ್ಲಾರ್ದಕ್ಕೆ ಮತ್ತೊಟ್ಟು ಎಲ್ಲ ಕಡೆ ಬಿಟ್ಟು ಗೋವಾದ ಕಡೆಗೆ ಬೆಂಗಳೂರು ಕಡೆಗೆ ದುಡ್ಯಾಕೆ ಹೋಗ್ಬೇಕು, ಆ ಪರಿಸ್ಥಿತಿ ಬಂದೈತ್ರಿ ಇಲ್ಲಿ. ನಮ್ಮ ಕಡೆಗೆ ದುಡ್ಡು ಇಲ್ರಿ, ಅವ್ರು ಅಲ್ಲಿ ಹೋರಾಟ ಮಾಡಕ್ಕೆ ಹೋದ್ರೆ ನಮ್ದು ಮಂತ್ಯ ನಡೆಯಂಗಿಲ್ಲ. ಹಿಂಗಾಗಿ ಹೋರಾಟ ಮಾಡಕ್ಕೆ ಹೋಗಂಗಿಲ್ಲ ನಾವು. ಬರೀ ಬೆಂಗಳೂರು ಕಡೆಗೆ ಎಲ್ಲಾರು ದುಡ್ಯಾಕೆ ಹೋಗೋದು ಇದೇ ಕೆಲಸ. ಅದನ್ನ ಒಗ್ಗಟ್ಟು ಮಾಡಿ ಕೆಲಸ ಬಿಟ್ಟು ಹೋರಾಟ ಮಾಡಿ ನಾವು ಹಕ್ಕು ಪಡ್ಕೋಬೇಕಂತಂದ್ರೆ ನಮ್ಮ ಕಡೆಯಿಂದ ಆಗಂಗಿಲ್ಲ ಅದು. ಈಗ ನಾವು ಅದನ್ನ ದುಡಿಯೋದು ಬಿಟ್ಟು ಎಲ್ಲಿ ಬಿಡು ಬ್ಯಾಡಪ್ಪ ನಮ್ಗಂತಂದು ನಾವು ದುಡ್ಯಾಕೆ ಹೋಗ್ಬಿಡ್ತೇವೆ. ಸುಮ್ಮನೆ ನಮ್ಗೆ ಯಾರು ಇದು ಮಾಡಂಗಿಲ್ಲ, ಅವರೆಲ್ಲ ಹೇಳ್ತಾರೆ ಹಂಗೆ, ನಮ್ಗೇನು ಬೆಂಬಲ ಮೇಲೆ ಇವರು ಇದು ಮಾಡಂಗಿಲ್ಲ ಅಂತಂದು ನಾವು ದುಡಿಯೋದ ಬ್ಯಾ ದುಡಿಯಾಕನ ಮನಸ್ಸು ಮಾಡ್ತೀವಿ ನಾವು, ಇವ್ರ ಕಡೆಗೆ ಮನಸ್ಸು ಮಾಡಂಗಿಲ್ಲ ಜನ. ದುಡ್ಡು ಇರೋರು ಹಕ್ಕು ಹೋರಾಟ ಮಾಡಿ ಪಡ್ಕೊತಾರೆ. ಈಗ ನಾವು ದುಡ್ಡು ಇಲ್ದವ್ರು ಹಕ್ಕು ಪಡ್ಕೊಳಕ್ಕೆ ಆಗಲ್ಲ ನಮ್ಮ ಕಡೆಯಿಂದ, ನಾವು ದುಡ್ಯಾಕ ಹೋಗ್ತೀವಿ, ಈಗ ಹಕ್ಕು ಪಡ್ಕೊಳಕ್ಕೆ ಆಗಲ್ಲ ನಮ್ಮ ಕಡೆಯಿಂದ. ಅದ್ರ ಸಂಬಂಧ ಈಗ ರೈತರಿಗೆ ಮತ್ತು ಬಡವ ಇದ್ದವ ಬಡವನ ಆಗಿ ಹೋಗ್ಬೇಕು. ಶ್ರೀಮಂತ ಇದ್ದವ ಏನೈತಿಲ್ಲ, ದುಡ್ಡು ಖರ್ಚು ಮಾಡ್ತಾನೆ, ನಾಲ್ಕು ಮಂದಿ ಕರ್ಜಾನ, ಅವ ಬೆಂಬಲ ತೊಗೊಂತಾನ, ನಾಲ್ಕು ಮಂದಿ ಕರ್ಕೊಂಡು ಹೋರಾಟ ಮಾಡ್ತಾನೆ, ಅವ ಅವ ಪಾಸ್ ಆಕಾನ. ನಾವು ಎಲ್ಲಿ ಈಗ ನಾ ದುಡ್ಡು ಇರಂಗಿಲ್ಲ ನಮ್ಮ ಕಡೆಗೆ, ಯಾರಿಗೆ ನಾಲ್ಕು ಮಂದಿ ಕರ್ಕೊಂಡು ಹೋದ್ರೆ ಚಾ ಕುಡ್ಸಕ್ಕೆ ಅವ್ರಿಗೆ ಅವ್ರಿಗೆ ಏನಾರ ಒಂದು ನಾಷ್ಟ ಮಾಡಿಸ್ಬೇಕಾಗಿರ್ತೈತಿ, ಮಾಡ್ಸಕ್ಕೆ ಆಗಂಗಿಲ್ಲ ನಮ್ಮ ಕಡೆಯಿಂದ. ಹಾಗಾಗಿ ನಮ್ಮ ಜ ನಮ್ಮ ಹಿಂದೆ ಜನ ಬರಂಗಿಲ್ಲ, ನಮ್ಮ ಕೆಲಸ ಆಗಂಗಿಲ್ಲ. ಮತ್ತು ಹಿಂಗಾಗಿ ನಾವು ಮತ್ತೆ ಎಲ್ಲಿದ್ವಿ ಅಲ್ಲೇ ಇರ್ತೀವಿ. ಅವ್ರು ದುಡ್ಡು ಇದ್ದರೆ ಏನೈತಲ್ಲ, ನಾಲ್ಕು ಮಂದಿ ಜನ ಕರಿತಾರೆ, ಚಾ ಕುಡಿಸ್ತಾರೆ, ಅವ್ರಿಗೆಲ್ಲ ಊಟ ಮಾಡಿಸ್ತಾರೆ, ಅವರಿಂದ ಬಂದ್ಬಿಡ್ತಾರೆ ಜನ, ಅವ್ರು ಹಕ್ಕು ಪಡ್ಕೊತಾರೆ ಅವ್ರದ್ದು. ಅವ್ರು ಮತ್ತು ಬೆಳವಣಿಗೆನ ಹಾಕಾರ ಅವ್ರ ಹಕ್ಕು ತೊಗೊಂಡು. ನಮಗೆ ನಮ್ಮ ಹಿಂದೆ ನಾವು ಹಕ್ಕು ತೊಗೊಳಷ್ಟು ನಮ್ಮ ಕಿಡಿ ಕೆಪಾಸಿಟಿ ಇರಂಗಿಲ್ಲಲ್ಲ. ನಾವು ಬಡವ್ರು ಬಡವರಾಗೆ ಉಳಿಯೋದು, ಶ್ರೀಮಂತರು ಶ್ರೀಮಂತರಾಗೆ ಹೋಗೋದು, ಈ ಲೆಕ್ಕಕ್ಕೆ ಐತಿ. ಈಗ ನೌಕರಿ ಮಾಡೋರು ಏನೈತಿಲ್ಲ, ನೌಕರಿ ಅವ್ರು ದುಡ್ಡು ಇರ್ತೈತಿ, ದುಡ್ಡು ಖರ್ಚು ಮಾಡಿ ಅವ್ರು ಎಲ್ಲಿ ಬೇಕಲ್ಲಿ ಲಂಚ ಕೊಟ್ಟು ಅವ್ರು ಮತ್ತು ಅವ್ರ ಮಕ್ಕಳು ನೌಕರಿನ ಮಾಡ್ತಾರೆ. ನಮ್ಮ ಮಕ್ಕಳಿಗೆ ಹಂಗಲ್ಲ, ನಾವು ದುಡ್ಡು ಇರಂಗಿಲ್ಲ ನಮ್ಮ ಕಡೆಗೆ, ಏನೋ ಕಲ್ತಿದ್ರ ಮ್ಯಾಗನ ನಾವು ಇದು ಮಾಡ್ತಿರ್ತೇವೆ, ಅದ್ರ ಮ್ಯಾಗ ನಮ್ಗೆ ನೌಕರಿ ಕೊಡಂಗಿಲ್ಲ. ಅವ್ರು ಪಾಸ್ ಆದ್ರೂ ನಮ್ಮ ಮಕ್ಕಳು ನಮ್ಮ ಮಕ್ಕಳಿಗೆ ನೌಕರಿ ಸಿಗಂಗಿಲ್ಲ ಇಲ್ಲಿ. ಹ್ಞೂ ಆ ಪರಿಸ್ಥಿತಿ ಐತಿ ನೋಡ್ರಿ ಇದ್ರೊಳಗೆ. ಈ ಸರ್ಕಾರದ ಇದ್ರೊಳಗೆ ರೈತರನ್ನ ಅಗದಿ ಕಟ್ಟ ಕಡೆ ವ್ಯಕ್ತಿಗೆ ನಾವು ಸಿಗ್ಬೇಕಂತ ಹೇಳ್ತಾರೆ, ಯಾರಿಗೂ ಸಿಗಂಗಿಲ್ಲ, ಅದು ಸಿಕ್ಕೇ ಇಲ್ಲ ಅದಕ್ಕೆ. ಈಗ ಎಲ್ಲರಿಗೂ ಇದು ಮಾಡ್ತೇವೆ ಅಂತಾರೆ. ಇನ್ನೂ ಈಗ ನಮ್ಮ ಇದ್ರಾಗ ನೋಡಿರ್ಬೇಕಾರೆ ಎಷ್ಟು ಮ ಒಂದು ಒಂದೊಂದು ರೇಷನ್ ಅಂಗಡಿಯಾಗ ಇನ್ನೂ ಐವತ್ತು ಮಂದಿಗೆ ಇದು ಸಿಕ್ಕಿಲ್ಲ, ಗೃಹಲಕ್ಷ್ಮಿದು ಅದು ಗೃಹ ಇದು ಅಕ್ಕಿ ಹಣನೂ ಸಿಕ್ಕಿಲ್ಲ. ಇಂಥವು ಭಾಳ ಸಮಸ್ಯೆ ಅದಾವ್ರಿ ಇಲ್ಲಿ. ಅವ್ರು ಯಾಕಂದ್ರೆ ಅದನ್ನು ಅಡ್ಡಾಡಿ ಮಾಡ್ಸೋಕ್ಕಾಗೋದಿಲ್ಲ, ಕೆಲಸ ಬಿಟ್ಟು ಎಲ್ಲಿ ಹೋಗೋದು ಬಿಡಪ್ಪ ಅಂತಂದು ಅವ್ರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಅವು ರೊಕ್ಕನ ಬರಂಗಿಲ್ಲ ಅವ್ರಿಗೆ. ಈಗ ಇದ್ದವ್ರು ಏನು ಮಾಡ್ತಾರೆ, ಅವ್ರು ಕೆಲಸ ಬಿಡ್ತಾರೆ, ಅದನ್ನೆಲ್ಲ ಎಲ್ಲಿ ಏನು ಮಾಡಿಸ್ಬೇಕು ಅನ್ನೋದು ಗೊತ್ತಿರ್ತೈತೆ ಅವ್ರಿಗೆ, ಅವ್ರು ಮಾಡಿಸ್ಕೊಂಡು ಅವ್ರು ರೊಕ್ಕ ತೊಗೊಂತಾರೆ. ಮತ್ತು ಇಲ್ದವ್ರು ಏನೈತಲ್ಲ, ನಮ್ಗೆ ದುಡಿಮೆ ಬಿಟ್ರೆ ನಮ್ಗೆ ನಡೆಯಂಗಿಲ್ಲ ಮಧ್ಯಾಹ್ನ ಅಂತಂದು ಅವ್ರು ದುಡಿಮೆಗೆ ಹೋಗ್ಬಿಡ್ತಾರೆ, ಅವ್ರಿಗೆ ರೊಕ್ಕನ ಬರಂಗಿಲ್ಲ. ಈ ಪರಿಸ್ಥಿತಿ ಭಾಳ ಐತೆ ನೋಡ್ರಿ ಇಲ್ಲಿ. ಹ್ಞೂ.